ಆ್ಯಕ್ಚುಲಿ ಕಾಂಗ್ರೆಸ್ ಆಡಳಿತಕ್ಕೆ ಬರಬಾರ್ದು ನನ್ನ ಪ್ರಕಾರ.
ಯಾಕೆ?
ಇದು ಹಿಂದೂಗಳು ಸರ್ವನಾಶ ಮಾಡೋದು ಇದು.
ಮತ್ತು ಯಾರಿಗೂ ಫ್ರೀ ಇಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ. ಅವ್ರ ಹೆಂಡತಿಗೆ ಫ್ರೀ ಇರ್ಬೋದು, ಬೇಕಾ ಚೀಫ್ ಮಿನಿಸ್ಟ್ರು ಅಂತ. ಇಲ್ಲಿ ಬಿರೋರು ಯಾರಿಗೂ ಫ್ರೀ ಇಲ್ಲ. ಇವರು ಚಾರ್ಟರ್ಡ್ ಫ್ಲೈಟ್ ತೊಗೊಂಡು ಡೆಲ್ಲಿಗೆ 3 ಜನ ಬರೋಕೆ ಒಂದು ಫ್ಲೈಟ್ ತೊಗೊಂಡು ಹೋಗ್ತಾರೆ, ಅದಕ್ಕೆ ದುಡ್ಡಿದೆ. ರೈತಾಪಿ ಜನಗಳು ಕೊಡೋಕ್ಕೆ ದುಡ್ಡಿಲ್ಲ.
ಇದು ಹೋದ ಸಲ ವಿಧಾನಸಭೆ ಗೆಲ್ಲೋಕ್ಕೋಸ್ಕರ ಮಾಡಿದ್ದ ಬಿಟ್ಟಿ ಭಾಗ್ಯಗಳು. ಅದು ಮುಂದಿನ ಲೋಕಸಭೆ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡೇ ಮಾಡಿದ್ದಾರೆ. DK Shivakumar ಅವರೊಂದು ಮಾತು ಹೇಳಿದ್ದಾರೆ, ಯಾರಾದರೂ JDSಗೆ BJPಗೆ ಓಟ್ ಹಾಕಿದ್ರೆ ನಾವು ಕೊಡ್ತಿರೋ ಭಾಗ್ಯಗಳೆಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ವಾರ್ನ್ ಬೇರೆ ಮಾಡಿದ್ದಾರೆ.
ಅವ್ರು ಯಾರನ್ನೇ ಕೇಳಿದ್ರು 2000 ರೂಪಾಯಿ ಕೊಡು ಅಂತ, ಕೊಡು ಅಂತ ಯಾರಾದರೂ ಕೇಳಿದ್ರ? ಒಬ್ಬರೂ ಕೇಳಲಿಲ್ಲ. ಹಾಂ, ಅಂಥವ್ರಿಗೆ 2000 ರೂಪಾಯಿ ಯಾಕೆ ಕೊಟ್ಟರು? ಹೇಗಾದರೂ ಮಾಡಿ ಸತಾಯ ಗತಾಯ ನಾವು ಅಧಿಕಾರದ ಕುರ್ಚಿಯನ್ನು ಹಿಡಿಬೇಕು ಅಂತ ಅವರು ಕೊಟ್ಟರು.
ತಪ್ಪು ಅದು. ಈಗ ಇದಕ್ಕಿಂತ ಮುಂಚೆ ಈಗ ಫ್ರೀಯಾಗಿ ಕೊಡ್ತಿರ್ಲಿಲ್ವಲ್ಲ, ಅವಾಗ ಜೀವನ ನಾವು ಮಾಡ್ತಿರ್ಲಿಲ್ವ ಯಾರುವೆ? ಈಗ ಬಸ್ ಫ್ರೀಯಾಗಿ ಕೊಟ್ಮೇಲೆ ಬಸ್ಗಳಲ್ಲಿ ಎಷ್ಟು ಹೊಡೆದಾಟ ನಡೀತಾ ಇದೆ. ನಮಗೆ ನಾವೇ ದುಡ್ಡು ಕೊಟ್ಟು ಹೋಗ್ಬೇಕಂದ್ರೆ ನಮಗೆ ಬಸ್ಸಲ್ಲಿ ಓಡಾಡೋಕ್ಕಾಗಲ್ಲ, ಅಷ್ಟು ರಶ್ ಆಗ್ತಾ ಇದೆ.
ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದರೆ ದೇಶಕ್ಕೆ ಒಳ್ಳೆಯದು?
ನೋಡಿ, ನಮ್ಮ ಪ್ರಕಾರ ಇವತ್ತು ಮೋದಿ ಪ್ರಧಾನಮಂತ್ರಿ ಅಂತ ಇದ್ದರೆ ದೇಶಕ್ಕೆ ಎಲ್ಲ ವಿಧದಲ್ಲೂ ಒಳ್ಳೆಯದು.
ಸೆಂಟ್ರಲಲ್ಲಿ BJPನೇ ಬೆಸ್ಟು ಅಂತ ಹೇಳ್ತೀನಿ ಸರ್, ನನ್ನ ಅಭಿಪ್ರಾಯ. ಯಾಕೆಂದರೆ 2013ರಲ್ಲಿ 14ರಲ್ಲಿ BJP government ಬಂತು, ಅಲ್ಲಿಂದ ಇಲ್ಲಿಗೆ ಯಾವುದೇ ರೀತಿ ಸ್ಕ್ಯಾಮ್ ಅನ್ನೋದು ಯಾವುದೂ ಆಗಿಲ್ಲ ಮೋದಿ ಸರ್ಕಾರದಲ್ಲಿ.
ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ರಾಜ್ಯದಲ್ಲಿ ಉಚಿತ ಬಸ್ಸು, 2000 ರೂಪಾಯಿ ಫ್ರೀ ಇದೆಲ್ಲ ಕೊಡ್ತಿದಾರಲ್ಲ, 5 ಗ್ಯಾರಂಟಿಗಳು ಅಂತ, ಎಲ್ರಿಗೂ ತಲುಪ್ತಿದೆಯಾ ಅದು?
ಇಲ್ಲ, ತಲುಪ್ತಾ ಇಲ್ಲ. ಎಲೆಕ್ಟ್ರಿಸಿಟಿ ಬಿಲ್ದು ಒಂದು ತಲುಪ್ತಾ ಇರ್ಬೋದು, ಮುಕ್ಕಾಲ್ಪಾಲ್ ಜನಕ್ಕೆ ಅಪ್ಲೈ ಮಾಡಿದ್ರೆ ತಲುಪ್ತಾ ಇದೆ. ಮಿಕ್ನಾದ್ ಯಾವುದು ತಲುಪ್ತಾ ಇಲ್ಲ.
ಹಂಗೆ ಎಲ್ರಿಗೂ ಫ್ರೀ ಕೊಟ್ಟರೆ ಒಳ್ಳೇದಾ ಸರ್ ರಾಜ್ಯಕ್ಕೆ?
ತಪ್ಪಲ್ವೇನ್ರಿ? ಪಾಪರೆದ್ದು ಹೋಗ್ಬಿಡ್ತೀರಿ ಗೌರ್ಮೆಂಟು. ಇವತ್ತು ಏನೂ ಇಲ್ಲಲೇ ಲಾಟ್ರಿ ಹೊಡಿತಾ ಇದ್ದಾರೆ, ಡೆವಲಪ್ಮೆಂಟ್ ಇಲ್ಲ, ಏನೂ ಇಲ್ಲ. ಯಾಕ್ರಿ ಕೊಡ್ಬೇಕು ಫ್ರೀನಾ? ನೆಸೆಸಿಟಿ ಇದ್ದವ್ರು ಕೊಡಿ. ಎಲ್ಲರಿಗೂ ಫ್ರೀ ಅಂದರೆ ಆ ಬಸ್ಸು ಫ್ರೀ ಮಾಡಿಬಿಟ್ಟು ಎಲ್ಲಿಗೆ ಬರ್ತಾರೆ?
ಎಲ್ಲ ನೂಕು ನೂಕಲು
ಅಲ್ಲಲ್ಲ, ಬಸ್ ಕಂಡಕ್ಟ್ರು ಡ್ರೈವರ್ಗಳಿಗೆ ಅರ್ಧ 15 ದಿನ ಸಂಬಳ ಕೊಡ್ತಾ ಇದ್ದಾರೆ ದುಡ್ಡಿಲ್ಲಲೆ. ಯಾಕ್ರಿ ಕೊಡ್ಬೇಕದನ್ನ? ಇವರು ಪವರ್ಗೆ ಬರಬೇಕು ಅಂತ ಮಾಡಿಬಿಟ್ಟು ಎಲ್ಲ ಜನಕ್ಕೆ ಅನ್ಯಾಯ ಮಾಡೋದಾ? ಮತ್ತೆ ಯಾರಿಗೂ ಫ್ರೀ ಇಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ. ಅವ್ರ ಹೆಂಡತಿಗೆ ಫ್ರೀ ಇರ್ಬೋದು, ಬೇಕಾ ಚೀಫ್ ಮಿನಿಸ್ಟ್ರು ಅಂತ. ಇಲ್ಲಿ ಬಿರೋರು ಯಾರಿಗೂ ಫ್ರೀ ಇಲ್ಲ.
ನುಡ್ದಿಂತ ನಡೆದಿದ್ದೇವೆ ಅಂತಾರೆ.
ಯಾವ್ದು ಹೇಳ್ಕೊಳ್ಳಿಕ್ಕೇನಂತೆ, ರಾಜಕಾರಣಿಗಳೇ ಎಷ್ಟು ನುಡಿದಂತೆ ನಡೆದಿದ್ದೇವೆ. ಎಲ್ಲಿ ನಡೆದಿದ್ದಾರೆ? ಮಧ್ಯೆ ಹೇಳಿದ್ದೇನವರು, ಎಲ್ಲ ಮನೆ ಯಜಮಾನಿಗೆ 2-2 ಸಾವಿರ. ಇವತ್ತು ಎಷ್ಟು ಜನಕ್ಕೆ ಕರ್ತೆ ಲೆಕ್ಕ ಹಾಕ್ಕೊಳ್ಳಿ, ಒಬ್ರಿಗೂ ಬರ್ತಾ ಇಲ್ಲ. ಕೆಲವರು ಶೆಡ್ಯೂಲ್ ಕ್ಯಾಸ್ಟ್ನವ್ರಿಗೆ ಬರ್ತಾ ಇರ್ಬೋದು, ಮಿಕ್ನಾದವ್ರಿಗೆ ಯಾರಿಗೂ. ಅದಕ್ಕೇನು ಗೊತ್ತಾ, ಆ ಕಾರ್ಡ್ ಇರಬೇಕು, ಈ ಕಾರ್ಡ್ ಇರಬೇಕು. ಯಾಕ್ರಿ ಬೇಕು ಕಾರ್ಡು? ಇವರು ಚಾರ್ಟರ್ಡ್ ಫ್ಲೈಟ್ ತೊಗೊಂಡು ಡೆಲ್ಲಿಗೆ 3 ಜನ ಬರೋಕೆ ಒಂದು ಫ್ಲೈಟ್ ತೊಗೊಂಡು ಹೋಗ್ತಾರೆ, ಅದಕ್ಕೆ ದುಡ್ಡಿದೆ. ರೈತಾಪಿ ಜನಗಳು ಕೊಡೋಕ್ಕೆ ದುಡ್ಡಿಲ್ಲ. ಎಷ್ಟು ನ್ಯಾಯ ಹೇಳಿ ಅದು?
ಹಿಂದೂಗಳ ಬಗ್ಗೆ ಯಾಕೆ ಒಂದು ಒಳ್ಳೆ ಮಾತು ಬರಲ್ಲ ಸಿದ್ದರಾಮಯ್ಯ ಬಾಯಲ್ಲಿ?
ಹಿಂದೆ ಮುಸ್ಲಿಮ್ಸ್ ಓಟ್ ಬೇಕು, ಅದಕ್ಕೆ ಅಷ್ಟೇ.
ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದರೆ ದೇಶಕ್ಕೆ ಒಳ್ಳೇದು?
ನೋಡಿ, ನಮ್ಮ ಪ್ರಕಾರ ಇವತ್ತು ಮೋದಿ ಪ್ರಧಾನಮಂತ್ರಿ ಅಂತ ಇದ್ದರೆ ದೇಶಕ್ಕೆ ಎಲ್ಲ ವಿಧದಲ್ಲೂ ಒಳ್ಳೆಯದು.
ಈಗ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಿದೆ, ಇದ್ರ ಬಗ್ಗೆ ಎಲ್ಲರೂ ಖುಷಿ ಪಡ್ತಿದ್ದಾರೆ, ನೂರಾರು ವರ್ಷಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ ಅಂತ.
ಹಾಂ,
ಇದ್ರ ಬಗ್ಗೆ ಏನಂತೀರಾ ನಿಮ್ಗೆ?
ಒಳ್ಳೇದಲ್ವಾ? ಅದು ಅಯೋಧ್ಯೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ ಇತ್ತು. ಅದು ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಮಾಡ್ತಾ ಇದ್ದಾರೆ, ಒಳ್ಳೆಯದು. ಅದು ಯಾರು ಪರ್ಸ್ನಲ್ ಗೇನ್ಗೋಸ್ಕರ ಮಾಡ್ತಾ ಇಲ್ಲ, ಇಡೀ ದೇಶದ ಇದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಲ್ವಾ?
ಇದನ್ನ ಆ್ಯಕ್ಚುಲಿ ಫ್ರೀಯಾಗಿ ಕೊಡಲೇಬಾರ್ದು.
ಹೌದಾ? ಯಾಕೆ?
ಏನಕ್ಕೆ ಫ್ರೀಯಾಗಿ ಕೊಡ್ಬೇಕು ಹೇಳಿ? ಬಸ್ಸಲ್ಲಿ ಹೋಗ್ನಾರ್ದಷ್ಟು ಬಡವ್ರು ಯಾರೂ ಇಲ್ಲ ಅಲ್ವಾ? ಕರೆಂಟ್ ಬಿಲ್ ಕಟ್ನಾರ್ದಷ್ಟು ಯಾರು ಬಡವರಿಲ್ಲ. ಇದನ್ನ ಏನಕ್ಕೆ ಫ್ರೀಯಾಗಿ ಕೊಡಬೇಕು? ಫ್ರೀಯಾಗಿ ಕೊಟ್ರೆ ಎಲ್ಲಿಂದ ಕೊಡ್ತಾರೆ ಹೇಳಿ? ನಮ್ಮ ಟ್ಯಾಕ್ಸ್ ಮುಖಾಂತರ ತಗೊಂಡಿರೋ ಹಣದನ್ನೇ ತಾನೇ ಅವ್ರು ಫ್ರೀಯಾಗಿ ಕೊಡೋದು. ಏನಕ್ಕೆ ಫ್ರೀಯಾಗಿ ಕೊಡಬೇಕು? ಇದು ರಾಜ್ಯ ಬರ್ಬಾತಾಗುತ್ತೆ. ಫ್ರೀಯಾಗಿ ಕೊಡಬಾರ್ದು ಯಾವುದನ್ನು. ಆ್ಯಕ್ಚುಲಿ ಕಾಂಗ್ರೆಸ್ ಆಡಳಿತಕ್ಕೆ ಬರಬಾರ್ದು ನನ್ನ ಪ್ರಕಾರ.
ಯಾಕೆ?
ಇದು ಹಿಂದೂಗಳು ಸರ್ವನಾಶ ಮಾಡೋದು ಇದು.
ಅದಂಗೆ ಹೇಳ್ತೀರಾ?
100ಕ್ಕೆ 100% ಹೆಂಗೆ ಹೇಳ್ತೀರಾ ಅಂತ ಅಂದರೆ, ಈಗ ಮೊನ್ನೆ 10,000 ಕೋಟಿ ಯಾವುದೋ ಇದು ಅಲ್ಪಸಂಖ್ಯಾತರಿಗೆ ಅಂತ ಕೊಟ್ಟರು. ಸಿದ್ದರಾಮಯ್ಯನವ್ರು ಯಾವುದೇ ಒಂದು ದೇವಸ್ಥಾನದ ಒಳಗಡೆ ಬರಲ್ಲ, ಎಲ್ಲಿಗೂ ಬರಲ್ಲ. ಅವ್ರು ಕೇಸರಿ ಸಾಲ್ ಕಂಡ್ರೆ ಆಗೋದೇ ಇಲ್ಲ ಅವರಿಗೆ. ಇನ್ನೇನು ಮತ್ತೆ ಅವರು ಇದು ಹಿಂದೂ ರಾಷ್ಟ್ರ ತಾನೇ ಇದು. ಹಿಂದೂಗಳು ಇಲ್ಲಿ ಸಾರ್ವಭೌಮರಾಗಬೇಕಿಲ್ಲಿ.
ಹಿಂದೂ ರಾಷ್ಟ್ರ ಆಗಕ್ ಬಿಡಲ್ಲ ಅಂತಾರಲ್ಲ ಸಿದ್ದರಾಮಯ್ಯ.
ಅದೇ ಅದೇ ಅದಕ್ಕೆ ನಾನು ಹೇಳ್ತಾ ಇರೋದು ಕಾಂಗ್ರೆಸ್ ಬರಬಾರ್ದು ಅಂತ. ಈಗ 8 ವರ್ಷಗಳ ಕಾಲ ಮೋದಿಜಿ ಆಡಳಿತ ಮಾಡಲಿಲ್ಲ ಅಂತ ಅಂದಿದ್ರೆ ನಮ್ಮ ದೇಶದ ಕತೆ ಏನಾಗ್ತೈತಿ ಅಲ್ವಾ? ಯೋಚನೆ ಮಾಡಿ ನೀವೇನೆ. ಮೋದಿಜಿನೇ ಬರಬೇಕು ನೆಕ್ಸ್ಟು.
ಮೋದಿ ಒಳ್ಳೆ ಕೆಲಸ ಮಾಡಿದಾರಾ?
ಒಳ್ಳೆ ಕೆಲಸ ಅಂತ ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ ಸರ್. ಅದು ಇಲ್ಲಿ ದೇಶದ ಪ್ರಶ್ನೆ.
ಹೌದಾ?
ದೇಶ ಸುರಕ್ಷಿತವಾಗಿದ್ರೆ ನಮ್ಮ ಮನೆನೂ ಸುರಕ್ಷಿತವಾಗಿರ್ತದೆ. ದೇಶ ಮೊದಲದಲ್ಲೇ ದೇಶದ ಚೆನ್ನಾಗಿರ್ಬೇಕು ತಾನೇ ಮೊದಲು. ದೇಶನೇ ಚೆನ್ನಾಗಿಲ್ಲ ಅಂತ ಅಂದ್ರೆ
ಈಗ ಬಡವರು ಇದ್ದಾರೆ ಪಾಪ, ಅವ್ರಿಗೆ ದುಡ್ಕೊಂಡು ತಿನ್ನಕ್ ದುಡ್ಡಿರಲ್ಲ, ತುಂಬಾ ಕಷ್ಟ ಆಗ್ತಾ ಇರುತ್ತೆ ನೀಡ್ಸ, ಅದಕ್ಕೆಲ್ಲ ಫ್ರೀ ಕೊಡ್ತೀವಿ ಅಂತಾರೆ ಇವರು.
ಫ್ರೀ ಸರ್, ಅಷ್ಟು ಬಡವರು ಯಾರೂ ಇಲ್ಲ ಸರ್. ತಪ್ಪು ಅದು. ಈಗ ಇದಕ್ಕಿಂತ ಮುಂಚೆ ಈಗ ಫ್ರೀಯಾಗಿ ಕೊಡ್ತಿರ್ಲಿಲ್ವಲ್ಲ, ಅವಾಗ ಜೀವನ ನಾವು ಮಾಡ್ತಿರ್ಲಿಲ್ವ ಯಾರುವೇ? ಈಗ ಬಸ್ ಫ್ರೀಯಾಗಿ ಕೊಟ್ಮೇಲೆ ಬಸ್ಗಳಲ್ಲಿ ಎಷ್ಟು ಹೊಡೆದಾಟ ನಡೀತಾ ಇದೆ. ನಮಗೆ ನಾವೇ ದುಡ್ಡು ಕೊಟ್ಟು ಹೋಗ್ಬೇಕಂದ್ರೆ ನಮಗೆ ಬಸ್ಸಲ್ಲಿ ಓಡಾಡೋಕ್ಕಾಗಲ್ಲ, ಅಷ್ಟು ರಶ್ ಆಗ್ತಾ ಇದೆ. ಅಭಿವೃದ್ಧಿ ಮಾಡಬೇಕು. ಈಗ ನೋಡಿ, ಈಗ ಮೈಸೂರು ಮತ್ತು ಬೆಂಗಳೂರಿನ NH ಆಯ್ತಲ್ಲ, ಯಾವ ಥರ ಇದೆ ರಸ್ತೆ ಅದು? ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ?
ಯಾರು ಮಾಡಿದ್ದು?
ಇದು ಪ್ರತಾಪ್ ಸಿಂಹ ಅವ್ರು ಮಾಡಿಸಿದ್ದು, BJP ಸರ್ಕಾರದಲ್ಲೇ ತಾನೇ ಆಗಿದ್ದದು. ಆ ಥರದ ಅಭಿವೃದ್ಧಿ ಮಾಡ್ಬೇಕು ಸರ್. ಫ್ರೀ ಯಾರಿಗೆ ಬೇಕು? ಈಗ ನಾವು ಬಡವರೇ, ನಾವೇನು ಫ್ರೀಗೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ನಾವು ದುಡಿತಾ ಇದೀವಿ, ಚೆನ್ನಾಗಿದ್ದೀವಿ, ನಾವು ದುಡ್ಕೊಂಡು ಆರಾಮಾಗಿ ತಿಂತಾ ಇದೀವಿ. ಅಭಿವೃದ್ಧಿ ಮುಖ್ಯ ಸರ್. ಇಲ್ಲಿ ನಾವು ಹಿಂದೂಗಳು ಸಾರ್ವಭೌಮರಾಗಬೇಕು ಮೊದಲು. ಇಲ್ಲಿ ನಮಗೆ ಅಂತ ಯಾವುದೇ ಕಂಟ್ರಿ ಇಲ್ಲ. ಯಾವ ಕಂಟ್ರಿಗೆ ಹೋಯ್ತೀರಾ ನಾವು? ನಮ್ಗೆ ಹಿಂದೂಗಳಿಗೆ ಯಾವುದಿದೆ ಪ್ರತ್ಯೇಕ ಯಾವ್ದಾರ ಕಂಟ್ರಿ ಇದೆಯಾ? ಯಾವುದಿಲ್ಲ. ಇರೋದು ಇದೊಂದೇ ಭಾರತ. ಇಲ್ಲಿ ನಾವು ಸುರಕ್ಷಿತವಾಗಿರ್ಬೇಕು ಅಂದರೆ ಇಲ್ಲಿ ಸಮರ್ಥ್ಯ ನಾಯಕರನ್ನ ಆಯ್ಕೆ ಮಾಡಬೇಕು. ಈಗ ಮೋದಿಜಿ ಗೆಲ್ಲಬೇಕು ಸರ್. ರಾಜಕೀಯ ಅಲ್ಲ, ಮೋದಿಜಿ ವ್ಯಕ್ತಿ. ಕಾಶಿ ವಿಶ್ವನಾಥ ಹೆಂಗ್ ಇದು ಇಂಪ್ರೂವ್ಮೆಂಟ್ ಮಾಡಿದ್ರು ಸರ್? ಯಾರ ಕೈಲಿ ಆಗಿತ್ತೆ ಇಷ್ಟು ದಿನ ಕಾಂಗ್ರೆಸ್ ಕೈಲಿ? ಈಗ ನಾವು BJP ಅಲ್ಲ, ನಾವು ವ್ಯಕ್ತಿ ನೋಡಿ.
ಅಭಿವೃದ್ಧಿ ಅದು ಅವ್ರು ಯಾರಿಗೋಸ್ಕರ ಸಂಪಾದನೆ ಮಾಡ್ತಾರೆ? ಎಲ್ಲಿದೆ ಅವ್ರದ್ದು ಸೈಟ್ ಇದೆಯಾ, ಜಾಗ ಇದೆಯಾ, ಇಲ್ಲ ಮನೆ ತೆಗ್ದಿದಾರ, ಆಸ್ತಿ ಖರೀದಿ ಮಾಡಿದ್ರೆ ಏನು ಮಾಡಿದ್ದಾರೆ ಮೋದಿಜಿ ಅವರು? ಮಕ್ಳಿದಾರೆ, ಯಾರಿದ್ದಾರೆ? ಏನಿಲ್ಲ ಸರ್. ಅವ್ರಿಗೆ ಮಾಡ್ತಿರೋದೇ ದೇಶಕ್ಕೋಸ್ಕರ. ಜನಗಳು ಅನ್ನೋದ್ಕಿಂತ ಮೊದಲನೇದಾಗಿ ಹಿಂದೂಗಳು ಇದನ್ನ ಅರ್ಥ ಮಾಡ್ಕೋಬೇಕು. ಯಾರು ಅಸಾಧ್ಯ ಸರ್ ಇದು. ಅಂತ ವ್ಯಕ್ತಿ ಸಿಕ್ಕಿದಾರೆ, ಅದನ್ನ ಉಳಿಸ್ಕೋಬೇಕು ನಾವು. ಇಲ್ಲ ಮುಂದೆ ಏನಾರು ಇವರು ಇಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ನಾವುಗಳು ಕಾಲು ಧೂಳಾಗ್ಬಿಡ್ತೀವಿ. ಈ ನಮ್ಮ ಸಿದ್ದರಾಮಯ್ಯ ಇದಾನಲ್ಲ ಅವನು ನನಗೆ ಅವನು ಒಂದು ಬಿಲ್ಕೂಲು ಇಷ್ಟ ಇಲ್ಲ ಅವ್ನು ಕಂಡ್ರೆ ಅವನ್ನ ಸಿದ್ದರಾಮಯ್ಯನ. ದೇವಸ್ಥಾನದೊಳಗಡೆ ಕರೆದ್ರೆ ದೇವಸ್ಥಾನದೊಳಗಡೆ ಬರಲ್ಲ ಅಂತಾನೆ, ಎಲ್ಲಿಗೆ ಬರ್ತಾನೆ ಅವನು? ಬರೀ ವೋಟ್ ಬ್ಯಾಂಕ್ಗೋಸ್ಕರ, ಮುಸ್ಲಿಮರು ವೋಟ್ ತಗೊಳಕ್ಕೋಸ್ಕರ ಇವೆಲ್ಲನೂ ಮಾಡ್ತಾ ಇರೋದಷ್ಟೇ. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಹಿಂದೂಗಳು ವೋಟೇ ಹಾಕ್ಬಾರ್ದು ಕಾಂಗ್ರೆಸ್ಗೆ. ನೋಡ್ರಿ ಎಷ್ಟು ಅವಾಂತರಗಳು ನಡೀತಾ ಇದಾವೆ, ಫ್ರೀ ಕೊಡೋದಂತೆ ಇನ್ನೊಂದಂತೆ, ಬರೀ ಅವ್ರದ್ದು ಏನಿದ್ರು ಅವ್ರು ಸಪೋರ್ಟ್ ಮಾಡೋದೇ ಮುಸ್ಲಿಮರ್ಗೆ. ಈಗ ಅದು ಯೂನಿಫಾರ್ಮ್ ಅಂತಂದ್ರೆ ಏನು ಹೇಳಿ, ಎಲ್ಲರದೂ ಒಂದೇ ಇದಿರ್ಬೇಕು. ಅಲ್ಲಿ ಬಡವರು ಶ್ರೀಮಂತರು ಅವರು ಇವರು ಅನ್ನೋದು ಭೇದ ಭಾವ ಇರಬಾರ್ದು ಅನ್ನೋ ಕಾರಣಕ್ಕೆ ಅದನ್ನ ಮಾಡಿ ಇದು ಮಾಡಿರೋದು ತಪ್ಪಲ್ವ ಇದು? ಹಾಂ, ಅದೇ ಆ ಥರ ಕೊಡಬಾರ್ದು ಸರ್. ಇವ್ರು ಬರೀ ಒಂದೇ ಸಮುದಾಯಕ್ಕೆ ಮೆಚ್ಚಿಸೋಕ್ಕೋಸ್ಕರ ಮಾಡಕ್ ಹೋದ್ರೆ ಇಲ್ಲಿ ನಾವು ಏನು ಮಾಡೋದು? ಈಗ ಹಾಕಿ ಮೋದಿಜಿ ಈ ಸರಿ ಗೆಲ್ಸಿ, ನೆಕ್ಸ್ಟ್ ಸರಿ ಯೋಗಿ ಆದಿತ್ಯನಾಥ್ ಗೆಲ್ಸಿ, ಹಿಂದೂ ರಾಷ್ಟ್ರ ಆಗುತ್ತೆ. ಯಾಕಾಗಲ್ಲ? ಮೊದಲನೇ ಸರಿ ಬಂದ್ರು 370 ಆರ್ಟಿಕಲ್ ಇದು ರದ್ದು ಮಾಡಿದ್ರ, ಎರಡನೇ ಸರಿ ಬಂದ್ರು ಇದು ರಾಮ ಮಂದಿರ ಕಟ್ತವ್ರ, ಮೂರನೇ ಸರಿ ಹಿಂದೂ ರಾಷ್ಟ್ರ ಆಗುತ್ತೆ.
ಸರ್, ಯೂಟಿಲೈಸ್ ಮಾಡ್ಕೊಳೋರು ಮಾಡ್ಕೊತಿದ್ದಾರೆ, ತಲುಪತ್ತೆ. ಕ್ಲೀನಾಗಿ ಅಪ್ಲಿಕೇಶನ್ಸ್ ಹಾಕಿದರೆ ತಲುಪತ್ತೆ, ಬರಲ್ಲ ಅಂತೇನಿಲ್ಲ. ಬಟ್ ಆದರೆ ಉಚಿತ ಕೊಡೋದ್ರಿಂದ ಭಾಳ ಅಂದರೆ ಭಾಳ, ಯಾಕೆಂದರೆ ಇರೋವಂಥವ್ರಿಗೆಲ್ಲ ಒಂದು ಸಿದ್ದರಾಮಯ್ಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನ್ಯೂಸ್ ಚಾನಲ್ ಕೇಳ್ತಿದ್ರು, ಬಸ್ ಫ್ರೀ, ಬಸ್ ಪಾಸು ಎಲ್ಲರಿಗೂ ಫ್ರೀ ಅಲ್ವಾ, ಎಲ್ಲ ಹೌದು, ನಮ್ಮ ಹೆಂಗಸ್ರಿಗೂ ಫ್ರೀ ಅಂತ ಹೇಳಿದ್ರು. ಸೊ ಇರೋವಂಥವ್ರಿಗೆ ಅವಶ್ಯಕತೆ ಇಲ್ಲ, ಇಲ್ಲದೆ ಅಂದ್ರೆ BPL card holders ಅವ್ರಿಗೆ ತಲುಪಲಿ, ಬೇಕು ಅವ್ರಿಗೆ. ಯಾಕೆಂದರೆ ಕಷ್ಟದಲ್ಲಿದ್ದಾರೆ, ಯೂಸ್ ಆಗುತ್ತೆ. ಇರೋವಂಥವ್ರಿಗೆಲ್ಲ ಈಗ ನೋಡಿ ಬಸ್ ಪಾಸ್ ಫ್ರೀ ಅಂತೀರಾ, ತುಂಬ ಜನ ಸುಮ್ಮ ಸುಮ್ಮನೆ ಓಡಾಡ್ತಾರೆ. ಸೊ ಹಂಗಾಗಿ ಇಲ್ಲಾಂದ್ರೆ ಒಂದು ಹಾಫ್ ಟಿಕೆಟು ಅಥವಾ ಬಡವ್ರಿಗೆ ಮಾತ್ರ BPL card ಇರೋರಿಗೆ ಅಂಥವ್ರಿಗೆ ಫ್ರೀ ಹಾಕಿದ್ರೆ ಯೂಟಿಲೈಸ್ ಆಗುತ್ತೆ. ಸೊ ಗೌರ್ಮೆಂಟಿಗೂ ಏನು ರಿಮೈನಿಂಗ್ ಅಮೌಂಟ್ ಬೀಳುತ್ತೆ 2000 ಆಗಿರ್ಬೋದು, ಮತ್ತು ಆ ರಿಮೈನಿಂಗ್ ಅಮೌಂಟ್ ಉಳಿದ್ರೆ ಬೇರೆ ಹೊಸ ಹೊಸ ಯೋಜನೆಗಳು ತರ್ಬೋದು.
2000 ರೂಪಾಯಿ
ಮತ್ತು ಇನ್ನೊಂದು ಹೆಚ್ಚಾಗಿ ಈಗ ರೀಸೆಂಟಾಗಿ ಡಿಸೆಂಬರ್ವರೆಗೆ ಈಗ ಡಿಗ್ರಿ ಪಾಸ್ಔಟ್ ಆದವರಿಗೆ 6 ಮಂತ್ಸ್ ಒಳಗೆ ಜಾಬು ಸಿಗಲಿಲ್ಲ ಅಂದರೆ ಅವರಿಗೆ 3,000 ಏನೋ ಕೊಡ್ತೀನಿ ಅಂದರು. ಸರ್, ಈಗ ಡಿಗ್ರಿ ಪಾಸ್ ಆಗಿರ್ತಾರೆ ಸರ್, ಅವ್ರಿಗೆ ಅವಶ್ಯಕತೆ ಇಲ್ಲ ಸರ್.
ಈಗ ಪಾಸ್
ಈಗ ಪಾಸ್ ಆಗಿರ್ತಾರೆ ಸರ್. ಈಗ ನೀವು ನಂಬ್ತಿರೋ ಬಿಡ್ತಿರೋ, ಇಲ್ಲೇ ಪೇರ್ ಲೈಬ್ರರಿ ನೀವು ಸುಮ್ಮನೆ ಹೋಗಿ ಚೆಕ್ ಮಾಡಿಸಿ ಸರ್. ಆ ಡಿಗ್ರಿ ಪಾಸ್ಔಟ್ ಆಗಿ 6 ವರ್ಷ 7 ವರ್ಷ ಆಗಿರುತ್ತೆ ಸರ್, ಗೌರ್ಮೆಂಟ್ ಎಕ್ಸಾಮ್ ಓದ್ತಾನೆ ಇರ್ತಾರೆ ಸರ್, ಅವ್ರಿಗೆ ಅನಿವಾರ್ಯ ಇದೆ ಸರ್, ಅವಶ್ಯಕತೆ ತುಂಬ ಇದೆ ಸರ್ ಅವರಿಗೆ. ಸೊ ಅಂಥವ್ರಿಗೆ ಇಕ್ವಾಲಿಟಿ ಇರೋರಿಗೆ ತಲುಪಿದ್ರೆ ಸರ್, ಗೌರ್ಮೆಂಟು ಏನು ಕಷ್ಟದಲ್ಲಿರೋರಿಗೆ ಯಾವುದೋ ಒಂದು ಯೋಜನೆ ಹೋಗಬೇಕು, ಅಂಥವ್ರಿಗೆ ಹೋಗಬೇಕು.
ಯಾವ್ದು ಇರಲ್ಲ.
ಸೊ ಇದೆಲ್ಲ ಅನ್ನೆಸೆಸಿಟಿ ಇದಾಗ್ತಿದೆ ಸರ್.
ಅದ್ರ ಬದಲು ಉದ್ಯೋಗ ಸೃಷ್ಟಿ ಮಾಡಬೇಕು.
ಹ್ಞೂ ಸರ್, ಬೆಸ್ಟು ಸರ್ ಅದು. ಮನುಷ್ಯಂಗೆ ಏನು ಬೇಡ ಸರ್, ಒಂದೊಂದು ಕೆಲಸ ಇದ್ದರೆ ಒಂದು ಬದುಕೊಂತಾನೆ ಸರ್. ಇವತ್ತು ದುಡ್ಡು ಕೊಟ್ಟರೆ 2,000 ಇವತ್ತು ಒಂದು 15 ದಿನ ಖರ್ಚು ಮಾಡ್ಕೊಬೋದು ಸರ್, ಒಂದು ದಿನ 2 ದಿನ ಖರ್ಚು ಮಾಡ್ಕೊಬೋದು. ಅದು ಒಂದು ಕೆಲಸ ಅಂತ ಒಂದು ಮನುಷ್ಯಂಗೆ ಇದ್ಮೇಲೆ ಅವ್ನ ಕೊನೆಯವರೆಗೂ ಅವ್ನ ಫ್ಯಾಮಿಲಿ, ಅವ್ನಿಗೆ ಅವ್ನ ಕೆಲಸ ಸಿಕ್ಕಿದ್ರೆ ಅವ್ನು ನಂಬ್ಕೊಂಡು 4 ಜನ ಇರ್ತಾರೆ. ಸೊ ಅವ್ರ ಫ್ಯಾಮಿಲಿಗೆ ಭಾಳ ಅಂದರೆ ಭಾಳ ಯೂಸ್ ಆಗುತ್ತೆ. ಸೊ ನಾವು ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀವಿ.
ಸರ್ಕಾರಕ್ಕೂ ಆದಾಯ ಸಿಗುತ್ತೆ.
ಹಾಂ, ಆದಾಯ ಸಿಗುತ್ತೆ ಸರ್, ರೊಟೇಷನ್ ಆಗುತ್ತೆ, GDP growth ಆಗುತ್ತೆ, ಎಲ್ಲನೂ ಯೂಸ್ ಆಗುತ್ತೆ. ಬಟ್ ಯಾವುದನ್ನೇ ಆದರೂ ರಾಜಕೀಯ ಮಾಡಬಾರ್ದು. ಸೊ ಈಗ ನೋಡಿ, ಈಗ ಇವರೇ ಆಗಿರ್ಬೋದು, ಪಕ್ಷ ಬರಬೇಕು, ಈ ಥರ ಯೋಜನೆ ಕೊಟ್ಟರೆ ಓಟ್ ಹಾಕ್ತಾರೆ ಮಾಡ್ತಾರೆ ಅನ್ನೋದು. ಬಟ್ ಜನನೂ ಬುದ್ಧಿವಂತರಾಗಬೇಕು.
ಏನೋ ಇದು ಮಾಡ್ತೇನೆ ಅನ್ನೋದಿದ್ರೆ ತುಂಬ ತಪ್ಪಾಗುತ್ತೆ ಸರ್. ತಾಯಿ ಅವರು ತೊಗೊತಾ ಇದ್ದಾರೆ 2000 ರೂಪಾಯಿ. ಫಸ್ಟು ಒಂದು 2 ಮಂತ್ ಬರಲಿಲ್ಲ, ಅಪ್ಲೈ ಮಾಡಿದ್ರು ಬರಲಿಲ್ಲ. ನಾವು ತುಂಬ ಇದಕ್ಕೆ ಹೋಗಿ ಬೆಂಗಳೂರು ಕೇಳಿದ್ವಿ, ನಮ್ಗೆ ಗೊತ್ತಿಲ್ಲಪ್ಪ, ಬಂದು ಏನು ಹಾಕಿದ್ರೆ ನಮ್ಗೆ ಅದು ಮಾತ್ರ ಡೇಟಾ ತೋರಿಸುತ್ತೆ, ನಾವು ಯಾವ ಥರ ಹೋಗ್ಬೇಕು? ಕೆಲವ್ರಿಗೆ ಬರ್ತಿಲ್ಲ, ಅದು ಎಲ್ಲಿಗೆ ಹೋಗ್ಬೇಕು ಅಂತಲೇ ಗೊತ್ತಿಲ್ಲ, ಯಾರ ಹತ್ರ ಕೇಳಬೇಕು, ಯಾರಿಗೆ ಮೀಟ್ ಮಾಡಬೇಕು, ಯಾರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದೇ ಇನ್ಫಾರ್ಮೇಷನ್ ಇಲ್ಲ. ಇಲ್ಲಿಗೆ ಹೋದರೆ ನಮ್ಗೊಂದು ಸೊಲ್ಯೂಷನ್ ಸಿಗುತ್ತೆ ಅನ್ನೋದೇ ಇಲ್ಲ. ಈ ಬೆಂಗಳೂರು ನೀವು ಎಷ್ಟೇ ಜನ ಬೆಂಗಳೂರಿಗೆ ಹೋಗ್ತಾರೆ, ಮೇಡಮ್ ನಮ್ಗೆ ಬರ್ತಿಲ್ಲ ಅಂತ. ನಾನು ಹೋಗಿದ್ದೆ ಸರ್ ಪರ್ಸ್ನಲಿ, 2 ತಿಂಗಳು ನಮ್ಮ ಅಮ್ಮಂಗೆ ಅಮೌಂಟ್ ಬರಲಿಲ್ಲ. ಸೊ ಹೋಗಿದ್ದಕ್ಕೆ ಇಲ್ಲಪ್ಪ ನೀವು ಇಲ್ಲಿ ತೋರಿಸ್ತಿದ್ದೆ, ನೀವು ಅಪ್ಲೈ ಮಾಡಿದ್ದೀರಾ, ನೀವು ಇನ್ನೊಂದ್ಸಲ ಹೊಸ್ದಾಗಿ ಅಪ್ಲೈ ಮಾಡಿ ಅಂದರು. ನಾವು ಇನ್ನೊಂದ್ಸಲ ಹೊಸ್ದಾಗಿ ಅಪ್ಲೈ ಮಾಡಿ ಆಮೇಲೆ ಬಂತು ಸರ್ ನಮಗೆ. ಅದು ಫಸ್ಟ್ 2 ಮಂತ್ ಬರಲಿಲ್ಲ ಸರ್. ನಾವೇನು ಅಪ್ಲೈ ಮಾಡಿದ್ವು ಅದಾದಮೇಲೆ 3 ಮಂತ್ಸ್ದು 3 ಮಂತ್ ಮಾತ್ರ 2000 ಬಂತು. 6000 ಬರಲಿಲ್ಲ, ಬರೀ 2000 ಮಾತ್ರ ಬಂತು.
ಈ 3 ತಿಂಗಳಿಂದ ಒಂದೇ ತಿಂಗಳು ಬಂದಿದೆ.
ಒಂದೇ ತಿಂಗಳು ಬಂದಿರೋದು ಅಷ್ಟೇ. ಗೌರ್ಮೆಂಟ್ ಅವ್ರು ಏನಂದರು, ಇಲ್ಲ ಯಾರ್ಯಾರಿಗೆ ಬಂದಿಲ್ಲ ಅದು ಅಮೌಂಟೆಲ್ಲ ನಾವು ಇದು ಮಾಡಿದ್ದೆ ಬಂದಿದೆ, ಬಟ್ ಎಲ್ಲರೂ ಒಟ್ಟಿಗೆ ಹಾಕ್ತೀವಿ 6000 ಬರುತ್ತೆ ಅಂದರು. ನಾವು ಹಂಗೆ ಅಂದ್ಕೊಂಡು ಬಟ್ ಯಾವುದು ಬರಲಿಲ್ಲ ಅಣ್ಣ. ಸರ್ ಈಗಿರೋ ಪರಿಸ್ಥಿತಿಯಲ್ಲಿ ಸೆಂಟ್ರಲಲ್ಲಿ BJPನೇ ಬೆಸ್ಟು ಅಂತ ಹೇಳ್ತೀನಿ ಸರ್, ನನ್ನ ಅಭಿಪ್ರಾಯ. ಯಾಕೆಂದರೆ 2013ರಲ್ಲಿ 14ರಲ್ಲಿ BJP government ಬಂತು, ಅಲ್ಲಿಂದ ಇಲ್ಲಿಗೆ ಯಾವುದೇ ರೀತಿ ಸ್ಕ್ಯಾಮ್ ಅನ್ನೋದು ಯಾವುದೂ ಆಗಿಲ್ಲ ಮೋದಿ ಸರ್ಕಾರದಲ್ಲಿ. ಯಾಕೆಂದರೆ ಅವರು ಅಷ್ಟು ಟೈಟಾಗಿದ್ದಾರೆ. ಒಬ್ಬ ಆಡಳಿತ ಮಾಡೋನು ಪ್ರೈಮ್ ಮಿನಿಸ್ಟರ್ ಕರೆಕ್ಟಾಗಿದ್ದರೆ ಅವ್ರು ಸರೌಂಡಿಂಗೆಲ್ಲ ಕರೆಕ್ಟಾಗಿರ್ತಾರೆ. ಹಂಗಾಗಿ ಅಲ್ಲಿ ಸೆಂಟ್ರಲ್ಲಿ ತುಂಬ ಖಡಕ್ಕಾಗಿದ್ದಾರೆ ಅವರು ಪ್ರೈಮ್ ಮಿನಿಸ್ಟರ್ ಆದರು. ಸೊ ಅವ್ರು ಕರೆಕ್ಟಾಗಿದ್ದಾಗ ಇನ್ನೆಲ್ಲ ಆಡಳಿತದವರು ಮಿನಿಸ್ಟರ್ ಆಗಿರ್ಬೋದು, MPಗಳಾಗಿರ್ಬೋದು, ಎಲ್ಲ ಯೋಜನೆಗಳು ಕರೆಕ್ಟಾಗಿ ಹೊಸ ಹೊಸ ಯೋಜನೆಗಳು ತರ್ತಾರೆ, ಎಲ್ಲನೂ ಬೆಸ್ಟು ಸರ್ ಅವರು. ಇಂಟರ್ನ್ಯಾಷನಲ್ಲೂ ಅಷ್ಟೇ, ಯುನೆಸ್ಕೋ, ಯುನಿಸೆಫು, ವಿಶ್ವಸಂಸ್ಥೆಯವರೆಲ್ಲ ಗೌರವ ಕೊಡ್ತಿರೋದೇ ಬೇರೆ ಇದೆ ಭಾರತಕ್ಕೆ. ಇವತ್ತು ಭಾರತ ಆ ಸ್ಥಾನದಲ್ಲಿದೆ. ಸೊ ಅದಕ್ಕೆಲ್ಲ ಕಾರಣ ಅಂದರೆ ಒಂದು ರಾಜಕೀಯ ಪಕ್ಷ ದೇಶದಲ್ಲಿ ಕರೆಕ್ಟಾಗಿರಬೇಕು.
ಮೋದಿಗೆ ಕಾಂಪೀಟ್ ಮಾಡುವಂಥ ವ್ಯಕ್ತಿಯೇ ಇಲ್ಲ.
ರಾಹುಲ್ ಗಾಂಧಿ ಇಲ್ವಾ?
ರಾಹುಲ್ ಗಾಂಧಿನ ಅವ್ರಿಗೂ ಅವ್ರಿಗೆ ಎಲ್ಲಿಂದ ಎಲ್ಲಿಗೆ ರೀ? ಹಾಂ, ಈ ಅಪ್ಪ ಎಲ್ಲಿ, ಆ ಯಪ್ಪ ಎಲ್ಲಿ, ಹಾಂ, ತಗೊಂಡೋಗಿ ಇವ್ರನ್ನ ಮಧ್ಯದಲ್ಲಿ ಕಾಂಪಿಟೇಟ್ ಸ್ಪರ್ಧಾ ವ್ಯಕ್ತಿ ಅಂತ ಬಿಂಬಿಸ್ತಾ ಇದ್ದಾರೆ. ಯಾಕೆ ಅಂದರೆ ಈ ಥರದ ವ್ಯಕ್ತಿ ಅಲ್ಲಿ ಕುಂಡ್ರಿಸ್ಬಿಟ್ಟು ಬೇಕಾದಷ್ಟು ಲೂಟಿ ಹೊಡೆಯೋದಕ್ಕೆ ಸುಲಭ ಆಗ್ತದೆ, ಖಜಾನೆನ ಹೊಡಿಬೋದು, ಬೇಕಾದಷ್ಟು ಬಳಿಬೋದು ಅನ್ನೋ ಕಾರಣಕ್ಕೋಸ್ಕರ ಒಬ್ಬ ಏನೂ ಗೊತ್ತಿಲ್ಲದೆ ಇರೋ, ತಿಳುವಳಿಕೆ ಇಲ್ಲದೆ ಇರೋವಂಥ ಮನುಷ್ಯನ ಅಲ್ಲಿ ಕೂಡಿಸ್ಬಿಟ್ಟು ಇವರು ಹೊಡೆಯೋದಕ್ಕೆ ಆ ವ್ಯವಸ್ಥೆನ ನಮ್ಮ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ಹೇಳ್ತಾವ್ರೆ. ಆಯಿತಾ? ಇದರಿಂದ ಯಾರೇನು ಮಾಡಿದ್ರು ಮೋದಿನ ಸೋಲ್ಸೋಕ್ಕಾಗೋದಿಲ್ಲ, ಆಗೋದೇ ಇಲ್ಲ.
ಹೌದಾ?
ಈ 28 ಪಕ್ಷಗಳು ಸೇರಿಕೊಂಡ್ರು ಅವರವರಲ್ಲೇ ಒಳ ಒಳಗೆ ಜಗಳಗಳು ಸೇರಿಕೊಂಡು ಅವರವರೇ ಕಿತ್ಕೊಂಡು ಕಿತ್ಕೊಂಡು ದೂರ ಆಗ್ಬಿಡ್ತಾರೆ.
ಮಲ್ಲಿಕಾರ್ಜುನ್ ಖರ್ಗೆನ್ ಮಾಡಿ ಅಂತಾರೆ ಮಮತಾ ಬ್ಯಾನರ್ಜಿ ಅವರು.
ಮಲ್ಲಿಕಾರ್ಜುನ್ ಖರ್ಗೆ ಈಗಲೂ ಗಾಳಿಗೆ ಪಾಳಿಗೆ ತೂರಾಡ್ತಾವ್ರೆ, ಇನ್ನು ಅವರೆಲ್ಲ ಯಾ ನಡೆಸ್ತಾರೆ? ವಯಸ್ಸು ಎಷ್ಟಯ್ಯ?
ಯಾರಿಗೆ ಗೊತ್ತು, ಅವ್ರು ಆದರೆ ಮೋದಿ ಥರ 18 ಅವರ್ ದಿನಕ್ಕೆ ಕೆಲಸ ಮಾಡ್ಬೋದು.
ಅಯ್ಯೋ, ನಡೆಯೋದಕ್ಕೆ ಆಗ್ತಾ ಇಲ್ಲ, ಇನ್ನು ಅವ್ರು ಎಲ್ಲಪ್ಪ ಆಗ್ತಾರೆ ಹೇಳು? ಸುಮ್ಮನೆ ಗಿಮಿಕ್. ಯಾಕೆಂದರೆ SC ST ಆ ಓಟ್ಗಳನ್ನ ಹಿಡಿದಿಟ್ಕೊಳ್ಳೋದಕ್ಕೋಸ್ಕರ ನಮ್ಮ ಇವ್ರನ್ನ ಮುಂದಕ್ಕೆ ಬಿಡ್ತಾವ್ರೆ.
ಆದರೂ ಇಲ್ಲಿ ಕಾಂಗ್ರೆಸ್ ಬಂದ್ಬಿಡ್ತಲ್ಲ, ಕಾಂಗ್ರೆಸ್ ಸರ್ಕಾರ ಈಗ ಒಳ್ಳೆ ಸಕ್ಸಸ್ ಆಗಿ ರಾಜ್ಯದಲ್ಲಿ
ಕಾಂಗ್ರೆಸ್ ಅಂತ ಅಂದರೆ ಹೇಳ್ತೀನಿ ಕೇಳಿ, ಯಾವಾಗ ಬಿಟ್ಟಿ ಬಾಗಿಗಳು ಅಂತ ಹೇಳಿದ್ರು ಅವಾಗೇನಾಗೋಯ್ತು, ಹೆಣ್ಣು ಮಕ್ಕಳೆಲ್ಲನೂ ಓಹೋ ಹೋ ಬಿಟ್ಟಿ ಬಾಗಿಗಳು ಸಿಕ್ಬಿಡ್ತವೆ, ನಾವು ಕುಬೇರ ಆಗ್ಬಿಡ್ತೀವಿ ಅಂತ ಅವರು ಎಲ್ಲ ಅಂದ್ಕೊಂಬಿಟ್ರು.
ಈಗೆಲ್ಲ
ಆದರೆ ಇವತ್ತಿನ ಏನಾಗ್ತಾದೆ ಅಂದರೆ, ಬಿಟ್ಟಿ ಭಾಗ್ಯದಲ್ಲಿ ಆ ಬಸ್ಗಳಲ್ಲಿ ಫ್ರೀ ಬಿಟ್ಬಿಟ್ಟವ್ರಲ್ಲ, ಒಬ್ಬರು ಹೆಂಗಸುಗಳು ಮನೇಲಿರಲ್ಲ,
ಡೈವೋರ್ಸ್ಗಳು ಜಾಸ್ತಿ.
ಆಯಿತಾ? ಇದ್ರ ಜೊತೆಗೆ ಏನಾದರೂ ಮಾತಾಡಿದ್ರೆ ಜಗಳ ಶುರು. ಹಾಂ, ಗಂಡನಿಗೆ ಅಡುಗೆ ಮಾಡೋರು ಇಲ್ಲ, ಆಯಿತಾ? ಈ ಥರ ಆಗೋಗ್ಬಿಟ್ಟು ಅವ್ಯವಸ್ಥೆ ಆಗರ ಆಗೋಗಿದೆ. ಅವ್ರು ಯಾರನ್ನೇ ಕೇಳಿದ್ರು 2000 ರೂಪಾಯಿ ಕೊಡು ಅಂತ, ಕೊಡು ಅಂತ ಯಾರಾದರೂ ಕೇಳಿದ್ರ? ಒಬ್ಬರೂ ಕೇಳಲಿಲ್ಲ. ಹಾಂ, ಅಂಥವ್ರಿಗೆ 2000 ರೂಪಾಯಿ ಯಾಕೆ ಕೊಟ್ಟರು? ಹೇಗಾದರೂ ಮಾಡಿ ಸತಾಯ ಗತಾಯ ನಾವು ಅಧಿಕಾರದ ಕುರ್ಚಿಯನ್ನು ಹಿಡಿಬೇಕು ಅಂತ ಅವರು ಕೊಟ್ಟರು.
ಎಲ್ರಿಗೂ ತಲುಪ್ತಿದೆ ಅನ್ಸುತ್ತಾ ನಿಜವಾಗ್ಲೂ ಅದು?
ಇಲ್ಲಪ್ಪ, ಅಲ್ಲೊಂಚೂರು ಕರ್ಬೇವಿನ ಸಾಂಬಾರು ಮಾಡುವಾಗ ಕರ್ಬೇವಿನ ಸೊಪ್ಪನ್ನು ಅಲ್ಲಿ ಹಾಕ್ತಾರೆ ಹೆಸರಿಗೆ, ಆಮೇಲೆ ಊಟ ಮಾಡೋಕೆ ತೆಗೆದು ಹಾಕ್ಬಿಡ್ತಾರೆ, ಊಟ ಮಾಡೋಕೆ ತೆಗೆದು ಹಾಕ್ಬಿಡ್ತಾರೆ. ಆ ಥರ ಇದೆಲ್ಲ ಹೆಚ್ಚು ದಿವಸ ನಡೆಯೋದಿಲ್ಲ. ಈಗಾಗಲೇ SC STಗೆ ಮೀಸಲಿಟ್ಟದ್ದ ದುಡ್ಡನ್ನೇ ತೆಗೆದುಬಿಟ್ಟಿದ್ದಾರೆ.
10,000 ಕೋಟಿ ರೂಪಾಯಿ.
ಅದೇ ದುಡ್ಡು 10,000 ಕೋಟಿ ಮುಸಲ್ಮಾನ ಸಮುದಾಯಕ್ಕೆ ಕೊಡ್ತೀನಿ ಅಂತವ್ರಲ್ಲ.
ಸುಮ್ಮನೆ ಗಿಮಿಕಪ್ಪ ಅವ್ರು. ನನಗೆ ಈಗಾಗಲೇ 73 ವರ್ಷ ವಯಸ್ಸು. ಅವತ್ತಿಂದನೂ ಮುಸಲ್ಮಾನರನ್ನು ನೋಡ್ತಾ ಇದ್ದೀನಿ, ಇವತ್ತು ನೋಡ್ತಾ ಇದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಅವ್ರನ್ನ ಮೇಲಕ್ಕೆ ಬರೋಕ್ಕೆ ಬಿಡಲೇ ಇಲ್ಲ ಕಾಂಗ್ರೆಸ್ನವ್ರು. ಓಲೈಸೋದು, ತುಟಿ ಮೇಲೆ ತುಪ್ಪ ಸವರೋದು, ಸವರ್ಕೊಂಡಿರು ಸವರ್ಕೊಂಡಿರು ಅಂದ್ಬಿಟ್ಟು ಅಲ್ಲೇ ಕೆಳಗಡೆ ತುಳಿದು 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 ಇವತ್ತಿನ ತನಕನೂ ಕಾಂಗ್ರೆಸ್ಗೆ ಓಟ್ ಹಾಕಾಗಿ ಮಡಿಕೊಂಡವ್ರು.
ಈಗ ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಗ್ಯಾರಂಟಿಗಳು ಮುಂದುವರಿತವೆ ಅನ್ಸುತ್ತೆ.
ಒಂದು ಇರಲ್ಲ, ಎಲ್ಲ ಹೊಟ್ಟೋಯ್ತವೆ, ಗಾಳಿಗೆ ತೂರ್ಕೊಂಡು ಹೊಟ್ಟೋಯ್ತವೆ. ಈ ಫ್ರೀ ಕೊಡೋ ಭಾಗ್ಯನೇ ಬೇಡ ನಮಗೆ. ನಮ್ಮ ಕೈಲಿ ಶಕ್ತಿ ಇದೆ, ದುಡ್ಕೊತೀವಿ, ತಿಂತೀವಿ. ನಮಗೆ ಕೆಲಸ ತೋರಿಸ್ರಿ ಮಾಡೋದಕ್ಕೆ.
ಕೆಲಸ ಕೊಡದೇ ಇದ್ರು ಈ 3,000 ರೂಪಾಯಿ ಕೊಡ್ತೀವಿ ನಿರುದ್ಯೋಗಿ
3000 ರೂಪಾಯಿ ಒಂದು ದಿವಸ ಇದು ಕೊಟ್ಟೋದ್ರೆ ಬಾರ್ಗೆ ಮುಗ್ದೇ ಹೋಯ್ತದೆ,
ಅಂದರೆ ನಿರುದ್ಯೋಗಿ ಯುವಕರು ಕೆಲಸ ಸಿಗಿಲ್ಲ ಅನ್ನೋ ಟೆನ್ಷನಲ್ಲಿ ಬಾರ್ ಹೋದ್ರೆ 3,000 ರೂಪಾಯಿ ಖಾಲಿ.
ಖಾಲಿ. ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಯುವ ಪೀಳಿಗೆಗೆ ಕೈಗೆ ಕೆಲಸ ಕೊಡಬೇಕು. ಕೆಲಸ ಕೊಟ್ಟು ಅವ್ರನ್ನ ದುಡಿದು ನಮ್ಮ ರಾಷ್ಟ್ರದ ಪ್ರಜೆಗಳನ್ನಾಗಿ ಮಾಡಿಕೊಂಡು ಅವರು ದುಡಿದ ಹಣದಲ್ಲಿ ದೇಶಕ್ಕೂ ಸಹ ಅವರ ಕಾಂಟ್ರಿಬ್ಯೂಷನನ್ನು ಕೊಡಬೇಕು. ಆವಾಗ ದೇಶ ಮುಂದೆ ಬರ್ತದೆ.
ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಯೋಧ್ಯೆಯಲ್ಲಿ, ಎಲ್ಲರೂ ಖುಷಿ ವ್ಯಕ್ತಪಡಿಸ್ತಿದ್ದಾರೆ, 500 ವರ್ಷಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ ಅಂತ. ನಿಮ್ಗೆ ಏನನ್ಸುತ್ತೆ?
ಇದು ನಮ್ಮ ಇಡೀ ಅಖಂಡ ಭಾರತ ಒಂದೇ ಅಲ್ಲ, ಇಡೀ ವಿಶ್ವವೇ ಇವತ್ತು ಕೊಂಡಾಡ್ತಾ ಇರುವಂಥ ಒಂದು ಪ್ರಶ್ನೆ ಇದು. ಭಾಳ ವರ್ಷಗಳ ಕಾಲ ಬೇಡಿಕೆ. ಇವತ್ತು ರಾಮ ಅಂತ ಅಂದರೆ ಅವತ್ತಿನಿಂದ ರಾಮನ ಜಪ ಮಾಡ್ತಾ ಇರ್ತೀವಿ ನಾವೆಲ್ಲರೂ.
ಅಂಥದ್ರಲ್ಲಿ ಇವತ್ತು ರಾಮ ಮಂದಿರನೇ ಆಗ್ತಾಯಿದೆ ಅಂತಂದರೆ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ.
ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಎಲ್ರಿಗೂ ಫ್ರೀ ಕೊಡ್ತಿದ್ದಾರಲ್ಲ, ಅಕ್ಕಿ ಫ್ರೀ, 2000 ರೂಪಾಯಿ ಬಸ್ ಫ್ರೀ, ಇವೆಲ್ಲ ಎಲ್ರಿಗೂ ತಲುಪ್ತಿದ್ಯಾ? ಹಿಂಗೆ ಕೊಟ್ಟರೆ ಒಳ್ಳೇದಾ ಅಂತ?
ಅದು ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗೋದಿಲ್ಲ. ಹಾಗೆ ಏಕೆಂದರೆ ಒಂದು ಸಮಾಜ ಅಂದಮೇಲೆ ಎರಡು ಥರ ಜನ ಇರ್ತಾರೆ, ಒಬ್ರಿಗೆ ಸಿಗತ್ತೆ, ಒಬ್ರಿಗೆ ಸಿಗೋದಿಲ್ಲ.
ಹಿಂಗೆ 5 ವರ್ಷ ಫ್ರೀ ಕೊಟ್ಬಿಟ್ರೆ ಏನು ಅಂತ ಎಲ್ರಿಗೂ?
ಅದು ಸರ್ಕಾರಕ್ಕೆ ಬಿಟ್ಟಿರೋದು, ಕೊಟ್ಟರೆ ಒಳ್ಳೆಯದು, ಕೊಟ್ಟರೆ ಹೇಗೆ ಅಭಿವೃದ್ಧಿ ಆಗುತ್ತೋ ಇಲ್ಲೋ ಅಂತ ಅದು ಯೋಚನೆ ಮಾಡೋದು.
ಮುಂದಿನ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ ಏನು, ಅದರಲ್ಲಿ ಯಾರು ಪ್ರಧಾನಮಂತ್ರಿ ಆದರೆ ಒಳ್ಳೇದು ಅಂತ?
ಈಗ ಯಾರು ಪ್ರಧಾನಮಂತ್ರಿ ಆಗಿದ್ದಾರೆ ಅವರೇ ಇದ್ದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಮೋದಿಯವರು ಒಳ್ಳೆ ಕೆಲಸ ಮಾಡಿದಾರಾ 9 ವರ್ಷದಲ್ಲಿ?
ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಲ್ಲ.
ಹೌದಾ? ಈಗ ಹಂಗಾದ್ರೆ 28 ಪಕ್ಷಗಳು ಮೋದಿ ವಿರುದ್ಧ ನಿಂತಿದ್ದಾವೆ ಈಗ ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡು. ಅವು
ಅದು ವೈಯಕ್ತಿಕ ಅಭಿಪ್ರಾಯ.
ಅಲ್ಲ, ಅವ್ರು ಗೆಲ್ತಾರೆ ಅನ್ಸುತ್ತಾ?
ಮೋದಿ ಗೆಲ್ತಾರೆ.
ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಬಸ್ ಫ್ರೀ, ತಿಂಗಳಿಗೆ 2000 ರೂಪಾಯಿ ಫ್ರೀ ಹೆಂಗಸರಿಗೆ, ಈ ಥರ 5 ಗ್ಯಾರಂಟಿಗಳು ಕೊಡ್ತಿದಾರಲ್ಲ, ಅದೆಲ್ಲ ತಲುಪ್ತಿದೆ ಅಂತ ಅನ್ಸುತ್ತಾ?
ಕೆಲವೇ ಮಂದಿಗೆ ತಲುಪಿದೆ, ಬೆರಳೆಣಿಕೆಯಷ್ಟು ಮಂದಿಗೆ ತಲುಪಿದೆ. ಆದರೆ ಈ ಎಲೆಕ್ಟ್ರಿಸಿಟಿ ಗೃಹಜ್ಯೋತಿ ಅನ್ನೋದು ಏನಿದೆ, ಅದು ಸುಮಾರು ಒಂದು 75% ಜನಕ್ಕೆ ತಲುಪಿದೆ. ಅದು ಒಂದು ಬಿಟ್ಟರೆ ಇನ್ನು ಯಾವುದು ಈ ಯುವ ನಿಧಿ ಅಂತಾಗಲಿ ಮತ್ತು ಈ ಗೃಹಲಕ್ಷ್ಮಿ ಆಗಲಿ ತಲುಪಿಲ್ಲ. 10ರಿಂದ 15% ಜನಕ್ಕೆ ತಲುಪಿರ್ಬೋದು. ಬಸ್ ಕಡಿಮೆ ಮಾಡಿದ್ದಾರೆ, ಇದರಿಂದ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಅವರು ಸರಿಯಾದ ಸಮಯಕ್ಕೆ ಬಸ್ಗಳು ಸಿಗ್ತಾ ಇಲ್ಲ. ಈ ಇದು ಬಲಾಢ್ಯರು ಡಾಮಿನೇಟ್ ಮಾಡಿ ಬಸ್ ಹತ್ಬಿಡ್ತಾರೆ. ಪಾಪ ಎಳೆ ಮಕ್ಕಳು ಬ್ಯಾಗ್ ಹೊತ್ಕೊಂಡು ಬಸ್ ಹತ್ತೋದು ಕಷ್ಟ ಆಗುತ್ತೆ, ಅವ್ರು ಅಲ್ಲೇ ಉಳಿತಾರೆ. ಟೈಮಿಗೆ ಸರಿಯಾಗಿ ಅವ್ರು ಶಾಲೆಗೆ ತಲುಪಕ್ಕಾಗ್ತಿಲ್ಲ. ಇದರಿಂದ ಅನಾನುಕೂಲ ಆಗ್ತಿರೋದು ವಿದ್ಯಾರ್ಥಿಗಳಿಗೆ.
ಈ ಥರ ಕೊಟ್ಟರೆ ಅದು 5 ವರ್ಷದ ತನಕ ಬೇರೆ ಅಭಿವೃದ್ಧಿಗಳಿಗೆ ದುಡ್ಡೆಲ್ಲಿರುತ್ತೆ ಅಂತ?
ಖಂಡಿತ ಇಲ್ಲ. ಒಂದನ್ನು ಕೂಡಿಸ್ಕೊಂಡ್ರೆ ಒಂದನ್ನು ಕಳ್ಕೋಬೇಕು ಅನ್ನೋ ಒಂದು ಪಾಲಿಸಿ ಏನಿದೆ ಅದು ಬರೀ ನಮಗೆ ಫ್ರೀ ನಾವು ತೊಗೊಂಡು ಸುಮ್ಮನೆ ಆಗ್ತೀವಿ ಹೊರತು ರಾಜ್ಯದ ಅಭಿವೃದ್ಧಿ ಖಂಡಿತ ಆಗಲ್ಲ. ಯಾಕೆಂದರೆ ಎಲ್ಲನೂ ಫ್ರೀಗೆ ಬಳಸ್ಬಿಟ್ರೆ ಬರೋ ಆದಾಯನೆಲ್ಲ ಅಭಿವೃದ್ಧಿಗೆ ಎಲ್ಲಿರ್ತದೆ? ಇವತ್ತು ನೋಡಿ ರಸ್ತೆಗಳು ಏನು ಅವ್ಯವಸ್ಥೆ ಆಗಿದೆ ನೋಡಿ ರಸ್ತೆಗಳು. ನನಗೆ 2000 ರೂಪಾಯಿ ಸಿಕ್ಕಿರ್ಬೋದು, ನಾನು ಗಾಡೀಲಿ ಹೋಗ್ತಾರೋ ನನ್ನ ಬೈಕು ಗುಂಡಿ ಹಳ್ಳದಲ್ಲಿ ಬಿದ್ದು ಎದ್ದು ಮಾಡಿದ್ರೆ 4000 ರೂಪಾಯಿ ನುಕ್ಸಾನ್ ಆಗ್ತದೆ.
ಪ್ರಾಣನೂ ಹೋಗು.
ಸೊ ನನಗೆ 2000 ಬರುತ್ತೆ ಹೊರತು ನನ್ನ ಗಾಡಿಗಾದ 4000 ರೂಪಾಯಿ ನುಕ್ಸಾನ್ ಬಗ್ಗೆ ನಾನು ಯೋಚನೆ ಮಾಡ್ತಾಯಿಲ್ಲ ಇವತ್ತು. ಹಾಗಾಗಿ ಅಭಿವೃದ್ಧಿ ಅಂತೂ ಶೂನ್ಯ ಆಗ್ತದೆ. ಯಾಕಂದರೆ ಯಾವಾಗ ಫ್ರೀ ಕೊಡ್ತೀವೋ ಬರೋ ಆದಾಯ ಎಲ್ಲ ಅಭಿವೃದ್ಧಿಗೆ ಹೋದರೆ, ಇನ್ನು ಫ್ರೀಗೆ ಹೋದರೆ ಅಭಿವೃದ್ಧಿಗೆ ಏನು ಉಳಿತದಲ್ಲಿ?
ಲೋಕಸಭಾ ಚುನಾವಣೆ ಆದಮೇಲೂ ಇದನ್ನು ಮುಂದುವರಿಸ್ತಾರೆ ಅನ್ಸುತ್ತಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇದು ಹೋದ ಸಲ ವಿಧಾನಸಭೆ ಗೆಲ್ಲೋಕ್ಕೋಸ್ಕರ ಮಾಡಿದ್ದ ಬಿಟ್ಟಿ ಭಾಗ್ಯಗಳು, ಅದು ಮುಂದಿನ ಲೋಕಸಭೆ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡೇ ಮಾಡಿದ್ದಾರೆ. ಸೊ ಈಗ ನಿಮಗೆ ಗೊತ್ತು, DK Shivakumar ಅವರೊಂದು ಮಾತು ಹೇಳಿದ್ದಾರೆ, ಯಾರಾದರೂ JDSಗೆ BJPಗೆ ಓಟ್ ಹಾಕಿದ್ರೆ ನಾವು ಕೊಡ್ತಿರೋ ಭಾಗ್ಯಗಳೆಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ವಾರ್ನ್ ಬೇರೆ ಮಾಡಿದರೆ ನಾವು ನೋಡಿದ್ದೀವಿ.
ಹೌದು.
ಸೊ ಹಾಗಾಗಿ ನಿಮಗೆ ಗೊತ್ತು, ನಮ್ಮನ್ನು ಕೇಳಬೇಕಾದ್ದಿಲ್ಲ. ಲೋಕಸಭೆ ಎಲೆಕ್ಷನ್ ಕಂಡ ಮೇಲೆ ಖಂಡಿತ ಈ ಭಾಗ್ಯಗಳು ಯಾವುದೂ ಮುಂದುವರಿಯಲ್ಲ.
ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆಯಲ್ಲ, ಯಾರು ಪ್ರಧಾನಮಂತ್ರಿ ಆದರೆ ದೇಶಕ್ಕೆ ಒಳ್ಳೇದು?
One and only Modi, no doubt.
ಹೌದಾ? ಒಳ್ಳೆ ಕೆಲಸ ಮಾಡಿದಾರಾ
ಖಂಡಿತ ಖಂಡಿತ. ಜಮ್ಮು ಕಾಶ್ಮೀರದಲ್ಲಿ ಲಾಲ್ ಚೌಕದಲ್ಲಿ ಜನ ಯಾವ ಮಟ್ಟದಲ್ಲಿ ಜೀವನ ನಡೆಸ್ತಿದ್ರು ಅಂತ ಗೊತ್ತು. ಪೊಲೀಸ್ನವ್ರ ಮೇಲೆ, ಮಿಲಿಟರಿಯವ್ರ ಮೇಲೆ ಕಲ್ಲು ಹೊಡಿತಾ ಇದ್ರು. ಇವತ್ತು ರಾಜಾರೋಷವಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಒಂದೊಂದು ಇದರಲ್ಲೂ. ಅಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಇದು ಇತಿಹಾಸ ಅಲ್ವಾ?
ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ ಅವ್ರಿಗಿನ್ನೂ ಪರಿಪಕ್ವತೆ ಇಲ್ಲ, ಪರಿಪಕ್ವತೆ ಇಲ್ಲ. ಅದೇನೋ ಹುಡುಗಾಟದ ಹುಡುಗ ಅಂತಾರಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿದ್ದಾರೆ ರಾಹುಲ್ ಗಾಂಧಿ.
ಈಗ ಯಾಕಂದರೆ 28 ಪಕ್ಷಗಳು ಸೇರಿಕೊಂಡು ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಮೋದಿನ ಸೋಲಿಸ್ಬೇಕು ಅಂತ ಒಗ್ಗಟ್ಟಾಗಿದ್ದಾರೆ.
ಖಂಡಿತ ಗೊತ್ತು, ನಾವು ಸ್ವತಂತ್ರವಾಗಿ ಮೋದಿನ ಸೋಲಿಸೋಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಉದ್ದೇಶದಿಂದನೇ ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ. ಆ ಒಗ್ಗಟ್ಟಿನಲ್ಲೂ ಬಲ ಇಲ್ಲ ಅನ್ನೋದು ನಮ್ಗೆ ಇತ್ತೀಚಿನ ದಿನಗಳು ಕಂಡು ಬರ್ತಾ ಇದೆ. ಒಬ್ಬರು ಅನ್ನ ಪ್ರಧಾನಿ ಹುದ್ದೆ ಆಸೆಗೆ ಗಮನದಲ್ಲಿಟ್ಕೊಂಡು ಅಲಯನ್ಸ್ ಮಾಡಿಕೊಂಡ್ರು, ನಮಗೆ ಸಿಗಲ್ಲ ಅನ್ನೋದು ಕಂಡು ಈಗಾಗಲೇ ಕೆಲವರೆಲ್ಲ ದೂರ ಆಗ್ತಿದ್ದಾರೆ, ನಿಮ್ಗೆ ಗೊತ್ತು. ಹಾಗಾಗಿ ಅಲಯನ್ಸ್ ಏನು ಸಕ್ಸಸ್ ಆಗುತ್ತೆ ಅಂತ ನಮ್ಗೆ ಅನ್ನಿಸ್ತಿಲ್ಲ.
ಈ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಯೋಧ್ಯೆಯಲ್ಲಿ, ಎಲ್ಲರೂ ಖುಷಿ ಪಡ್ತಾ, ಅಂದರೆ ನೂರಾರು ವರ್ಷ ಹೋರಾಟಕ್ಕೆ ಫಲ ಸಿಕ್ಕಿದೆ ಅಂತಿದ್ದಾರೆ.
ಖಂಡಿತ ಖಂಡಿತ. ಅದು ನಮಗೆ ಎಷ್ಟು ಖುಷಿ ಆಗ್ತಾದೆ, ನಮ್ಮ ಮನೆ ದೇವರ ಹಬ್ಬ ಆಚರಿಸುವಾಗ ನಮ್ಗೆ ಎಷ್ಟು ಸಂತೋಷ ಆಗಿರುತ್ತೋ ಅಷ್ಟು ಸಂತೋಷ ಆಗಿದೆ ನಮಗೆ.
ಈಗ ರಾಮ ಮಂದಿರ ನಿರ್ಮಾಣ ಆಗೋ ಬದಲು ಅದ್ರ ಬದಲು ಹಾಸ್ಪಿಟ್ಲ್ ಕಟ್ಟಬೋದಾಯ್ತಲ್ಲ ಅಂತ ಕೆಲವು ಜನ ಮಾತಾಡ್ತಾರೆ, ಏನು ಅನ್ಸುತ್ತೆ?
ಇರೋ ಹಾಸ್ಪಿಟ್ಲ್ಗಳನ್ನೇ ಇವ್ರು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಡಾಕ್ಟ್ರುಗಳಿಲ್ಲ, ಸಿಬ್ಬಂದಿ ಇಲ್ಲ, ಔಷಧಿ ಇಲ್ಲ. ಇನ್ನು ಹೊಸ ಹೊಸದಾಗಿ ಮಾಡ್ಕೊಂಡು ಏನು ಮಾಡ್ತಾರೆ? ಇರೋದನ್ನ ಅಭಿವೃದ್ಧಿ ಮಾಡಿದ್ರೆ ಸಾಕಲ್ವಾ?
ಅದೇ ಮಸೀದಿ ಕಟ್ಟುವಾಗ ಯಾರು ಅನ್ನಲ್ಲ, ಚರ್ಚ್ ಕಟ್ಟುವಾಗ.
ಯಾರು ಅನ್ನಲ್ಲ, ಯಾರು ಅನ್ನಲ್ಲ. ನೀವು ಒಂದು ಎಕ್ಸಾಂಪಲ್ ತಗೊಳ್ಳಿ, ಸಾವಿರಾರು ಲಕ್ಷಾಂತರ ಮಸೀದಿ ಒಂದು ಮಂದಿರ ಚರ್ಚ್ಗಳಿರ್ಬೋದು, ಆದರೆ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ನಡೆಯುವಂಥ ಒಂದು ಅನ್ನದಾಸೋಹ ಒಂದು ಚರ್ಚಲ್ಲಿ ಒಂದು ಮಸೀದಿಲಿ ತೋರಿಸ್ಬಿಡಿ. ನಾವು ಉದಾಹರಣೆ ನಮ್ಮ ಧರ್ಮಸ್ಥಳ ತಗೊಳ್ಳಿ, ಹೊರನಾಡು ತಗೊಳ್ಳಿ, ಶೃಂಗೇರಿ ತಗೊಳ್ಳಿ, ಅಂಥ ಒಂದು ಅನ್ನದಾಸೋಹ ಕಾರ್ಯಕ್ರಮ ಎಲ್ಲಾದರೂ ನಡೆದಿದೆಯಾ? ಬರೀ ಮಂದಿರ ಕಟ್ಕೊಂಡೋದ್ರೆ ಹೊಟ್ಟೆ ತುಂಬತ್ತಾ, ಮಸೀದಿ ಕಟ್ಕೊಂಡೋದ್ರೆ ಹೊಟ್ಟೆ ತುಂಬತ್ತಾ, ಚರ್ಚ್ ಕಟ್ಕೊಂಡೋದ್ರೆ ಹೊಟ್ಟೆ ತುಂಬತ್ತಾ? ಜನಕ್ಕೆ ಅನ್ನನೂ ಕೊಡಬೇಕಲ್ವಾ?